ನಮಸ್ಕಾರ, ಸಿಟಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು.
MN arts, Nandi textiles ಮುಂಭಾಗ, KSRTC bus stand ರಸ್ತೆ, ಬೋವಿ ಕಾಲೋನಿ, ಚಿಂತಾಮಣಿ. ನಮ್ಮಲ್ಲಿ ಎಲ್ಲ ರೀತಿಯ name boards, wall painting, wall drawing, ದೇವಾಲಯದ ಗೋಪುರ, ವಿಗ್ರಹಗಳ ಪೇಂಟಿಂಗ್ ಸೇರಿದಂತೆ ಎಲ್ಲ ರೀತಿಯ ಡ್ರಾಯಿಂಗ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ನಂಬರ್ 8553708925, ಮತ್ತೊಂದು 6363515063ಗೆ ಸಂಪರ್ಕಿಸಬಹುದು.
ಒಂದು ದಿವಸ ನಿನ್ನೆ ನಮ್ಮ ಪೌರಾಯುಕ್ತರಾದ ಚಲಪತಿಯವರು ಒಂದು ಮಾಳಪಲ್ಲಿ ಹತ್ರ ಕನ್ಸರ್ವೆನ್ಸಿ ಕ್ಲೀನಿಂಗ್ ಯಾವುದೋ ಒಂದು ಕನ್ಸರ್ವೆನ್ಸಿ ಎನ್ಕ್ರೋಚ್ಮೆಂಟ್ ಆಗಿದೆ ಅಂತೇಳಿ ಅಲ್ಲಿ ಹೋಗಿ ಎರಡು ಕಡೆಯವರು ಕಂಪ್ಲೇಂಟ್, ಯಾರು ಬೇರೆ ಯಾರು ಕಂಪ್ಲೇಂಟ್ ಮಾಡಿರ್ತಾರೆ, ಅದು ನಮ್ಗೆ ಸಂಬಂಧ ಇಲ್ಲ. ಆ ಒಂದು ಜಾಗದಲ್ಲಿ ಹೋಗಿ ಅವರು ಆ ತೆರವುಗೊಳಿಸೋ ಜಾಗದಲ್ಲಿ ತೆರವುಗೊಳಿಸಿ ಸ್ವಲ್ಪ ಯಾರು ಮಾಡಿ ಅಲ್ಲಿ ಏನು ಹೇಳ್ತಾರೆ ಅವರು ಪುಣ್ಯಾತ್ಮರು, ನಮ್ಮ ಮೇಲೆ ಲೋಕಾಯುಕ್ತದಲ್ಲಿ ಒಬ್ಬರು ಕಂಪ್ಲೇಂಟ್ ಮಾಡಿದ್ದಾರೆ, ವೆಂಕಟರಮಣಪ್ಪ ಅಂತ, ಆಪ್ತೋಸ ವೆಂಕಟರಮಣಪ್ಪ ಅಂತೇಳಿ. ಅದಕ್ಕೋಸ್ಕರ ನಾವು ಇಲ್ಲಿ ಬಂದು ಪುಣ್ಯಾತ್ಮರವರು ಈ ಕೆಲಸ ನಮ್ಗೆ ಹೇಳಿದ್ದಾರೆ. ಇವಾಗ ಈ ಹಿಂದೆ ಬಾಡಿ ಇತ್ತು, ಕೌನ್ಸಿಲ್ ಬಾಡಿ, ಇವಾಗ ಇಲ್ಲ. ಅದರಿಂದ ಇವಾಗ ಪ್ರತ್ಯೇಕವಾಗಿ ನಾವು ಏನು ಬೇಕಾದ್ರೂ ಮಾಡ್ಬೋದು. ಅವ್ರು ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ರು, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅನ್ನೋ ಉದ್ದೇಶದಿಂದ ನಾನು ಅದನ್ನು ಕ್ಲೀನ್ ಮಾಡೋಕೆ ಬಂದಿದ್ದೀನಿ. ಇನ್ನು ಮುಂದೆ ಇಂಥವೆಲ್ಲ ಯಾವುದಿದ್ರು ಅನಾಥ ಯಾವುದಿದ್ರು ನಾನು ಎಲ್ಲ ಕ್ಲಿಯರ್ ಮಾಡ್ತೀನಿ, ಅವ್ರಿಗೆ ಧನ್ಯವಾದ ಹೇಳ್ತೀನಿ ಅಂತೇಳಿ ಒಂದು ಮಾತು ಹೇಳಿದರು. ನಾನು ಚಲಪತಿಗೆ ಈ ಪತ್ರಿಕಾ ಮುಖಾಂತರ, ಪತ್ರಿಕಾ ಮಾಧ್ಯಮದವರ ಮುಖಾಂತರ ಹೇಳೋದು ಒಂದೇ, ಕನ್ಸರ್ವೆನ್ಸಿ ಇದೆ ಅಲ್ಲಿ ಹೋಗಿ ನೀವು ಹೊಡಿ ಅಂತ ನಾನು ಹೇಳಿಲ್ಲ ಅಂತಂದೆ. ಇಲ್ಲಿ ನಿಮ್ಮ ಮುಂದ್ಗಡೆ ನಾವು ಇದು ಇವತ್ತು ಡಾಕ್ಯುಮೆಂಟ್ಸ್ ಕೊಡ್ತೀವಿ. ನಾವು ಹೇಳಿರೋದು ಲೋಕಾಯುಕ್ತ ಆದ್ಮೇಲೆ ಕಂಪ್ಲೇಂಟ್ ಮಾಡಿರೋ ಉದ್ದೇಶ ಟ್ಯಾಕ್ಸಸ್ ಸಂಬಂಧಪಟ್ಟಿರೋದು ರಾಜಕಾಲುವೆಗಳು, ಅದಕ್ಕೆ ಸಂಬಂಧಪಟ್ಟ ಕೇಸ್ ನಡೀತಾ ಇತ್ತು. ಅದರಲ್ಲಿ ಈ ಥರ ಶ್ರದ್ಧೆ ತೋರಿಸಿಲ್ಲ. ಈ ಹಿಂದೆ ಆಗಿರೋದು ರಾಜ್ಯ ವಿಧಾನಸಭೆಯಲ್ಲಿ ಚರ್ಚೆ ನಡೆದು ಅಲ್ಲಿಂದ DCಗೆ ಒಂದು ಮೆಸೇಜ್ ಬಂದು ಅವರು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅಲ್ಲೆಲ್ಲ ಕ್ಲೀನಾಗಿ ಅವ್ರು ಯಾರ್ಯಾರು ಎಷ್ಟು ಎನ್ಕ್ರೋಚ್ಮೆಂಟ್ ಮಾಡ್ಬೋದು ವಿತ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಬೆಟ್ಟದ ಮೇಲಿಂದ ಬರೋದು ಮಾನ್ಪುಲ್ ಕೆರೆಗೆ ಹೋಗೋದು, ಅಲ್ಲಿಂದ ಅಲ್ಲಿಗೆ ಯಾರು ಎಷ್ಟು ಅಡಿ ಎನ್ಕ್ರೋಚ್ ಮಾಡ್ಕೊಂಡಿದ್ದಾರೆ ಅದ್ರ ಬಗ್ಗೆ ವಿತ್ ಡೀಟೇಲ್ಸ್ ಕೊಟ್ಟಿದ್ದಾರೆ. ಅದೊಂದು ಕಡೆ ಇರಲಿ, ಅದೊಂದು ಕೊಟ್ಟಿದ್ದು ಕಂಪ್ಲೇಂಟ್ ರಾಜಕಾಲುವೆಗೆ ಸಂಬಂಧಪಟ್ಟದ್ದು. ಈ ಟ್ಯಾಕ್ಸ್ ಸಂಬಂಧಪಟ್ಟು ಕೊಟ್ಟಿದ್ದೀವಿ. ಮತ್ತು ನಗರಸಭೆ ಅಂಗಡಿ ಮಳಿಗೆಗಳಲ್ಲಿ ಅಕ್ರಮವಾಗಿ ಅವರು ಬಾಡಿಗೆ ನೀಡದಿರ ಕೆಲವರು ಬಾಡಿಗೆ ತಗೊಂಡ್ಬಿಟ್ಟು ಬೇರೆಯವ್ರು ಸಬ್ಲೀಸ್ ಮಾಡಿ ಅವ್ರ ಅಂಗಡಿಗಳಿದ್ದಾರೆ. ಅವ್ರು ವರ್ಷಾನುಗಟ್ಟಲೆ ಆ ಅಂಗಡಿಗಳಿಂದ ನಾನಾ ರೀತಿಯಲ್ಲಿ ಅಕ್ರಮ ದುಡ್ಡು ಸಂಪಾದನೆ ಮಾಡ್ತಾಯಿದ್ದಾರೆ ಬೇರೆಯವರು ಅಂಗಡಿ ಬಾಡಿಗೆ ಪಡೆದಿರೋರು. ಅದ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಈ ಎಲ್ಲ ಅಂಗಡಿ ಮಳಿಗೆಗೆ ಸಂಬಂಧಪಟ್ಟಂತೆ ವಿವಿಧ ನ್ಯಾಯಾಲಯಗಳಲ್ಲಿ ಸೀನಿಯರ್ ಡಿವಿಷನ್ ಕೋರ್ಟ್ ಚಿಂತಾಮಣಿ ಆಗ್ಬೋದು, ಮತ್ತು ಜೂನಿಯರ್ ಡಿವಿಷನ್ ಆಗ್ಬೋದು, ರಾಜ್ಯ ಹೈಕೋರ್ಟ್ ಆಗ್ಬೋದು, ಎಲ್ಲ ಕಡೆ ಪ್ರಕರಣ ನಡೀತಾ ಇದೆ. ಆ ಪ್ರಕರಣಗಳಲ್ಲಿ 2.5 ವರ್ಷದಿಂದ ಆದಮೇಲೆ ನಾನು ಸುಮಾರು ಲೆಟರ್ ಹಾಕಿದ್ದೆ. ಇದ್ರ ಬಗ್ಗೆ ಏನು ಒಂದು ಚೂರು ಯಾವುದೇ ರೀತಿಯಲ್ಲಿ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತೆ ಪ್ರಕರಣ ಇತ್ಯರ್ಥಪಡಿಸೋದ್ರಲ್ಲಿ ಯಾವುದೊಂದು ಕ್ರಮ ವಹಿಸಿಲ್ಲ. ಮತ್ತು ಈ ಸುಧಾಕರ್ ಶಾಸಕರಾಗಿದ್ದ ಅವಧಿಯಲ್ಲಿ ಬಂಬು ಬಜಾರಲ್ಲಿ ಆಕ್ಟರ್ ಆಫೀಸ್ದು, ಬಂಬು ಬಜಾರ್ ಸಂಬಂಧಪಟ್ಟದ್ದು, ಲಕ್ಸರಿ ಸ್ಟೋರ್ ಸಂಬಂಧಪಟ್ಟಿರೋದು, ಬೆಂಗಳೂರು ಸರ್ಕಲ್ ಅಂಗಡಿಗೆ ಸಂಬಂಧಪಟ್ಟಿರೋದು, ಇವೆಲ್ಲ ಸೇರಿ 12 ವರ್ಷ ಇರೋರಿಗೆ ಎಕ್ಸ್ಟೆಂಡ್ ಮಾಡ್ತಾರೆ ಅವರೇ. ಆಯಿತು, 12 ವರ್ಷ ಮಾಡ್ಕೊಳ್ಳಿ, ಆಯಿತು. 12 ವರ್ಷ ಪೂರೈಸಿದ ಮೇಲೆ ನಾವು ಕೌನ್ಸಿಲರ್ ಮೀಟಿಂಗಲ್ಲಿ ಇಟ್ಕೊಂಡು ಅವ್ರನ್ನ ತೆರವು ಮಾಡಿಸ್ಬೇಕು, ತೆರವು ಮಾಡಿಸಿ ಬೇರೆಯವ್ರಿಗೆ ಆಕ್ಷನ್ ಮಾಡಿಕೊಡ್ಬೇಕು ಅಂತೇಳಿ ನಾವು ಲೆಟ್ರ್ ಕೊಡ್ತೀವಿ. ನಮ್ಮ ಕೌನ್ಸಿಲ್ ಅವ್ರಿಗೆ ಆಯಿತು, ಮತ್ತು ಬೇರೆಯವ್ರು ಬಂದರು ಅವ್ರದ್ದು ಆಯಿತು. ಈತನಿಗೆ ಸುಮಾರು ಲೆಟ್ರ್ ನಾವು ರಿಕ್ವಿಸಿಷನ್ ಲೆಟ್ರ್ ಕೊಟ್ಟಿದ್ವಿ. ಅದ್ರ ಬಗ್ಗೆ ಆತನೇನು ಕ್ರಮ ವಹಿಸಿಲ್ಲ. ಆ ಅಂಗಡಿಗಳಲ್ಲಿ ಬರೋ ಬಾಡಿಗೆ ಕೊಡೋದು 1100, 1200 ರೂಪಾಯಿ. ಅವ್ರು ಕೋರ್ಟ್ಗೆ ಹಾಕೊಂಡಿದ್ದಾರೆ. ಕೋರ್ಟ್ಗೆ ಹಾಕಿದ್ರೆ 20 ವರ್ಷ, 12 ವರ್ಷ ಆಗ್ತದೆ, 15 ವರ್ಷ ಆಗ್ಬೋದು, ಇದುವರೆಗೂ ಅದನ್ನು ಇತ್ಯರ್ಥಪಡಿಸಿಲ್ಲ. ಸುಮಾರು ಬಾಡಿಗೆ ಅವರು ಅಕ್ರಮವಾಗಿ ಸಂಪಾದನೆ ಮಾಡ್ಕೊಂಡು ತಿಂತಾ ಇದ್ದಾರೆ. ಇದ್ರ ಬಗ್ಗೆ ನಾವು ತಿಳಿಸಿದ್ವಿ. ಈ ರೀತಿಯಾಗಿ ಐದು ವಿಷಯ ನಾವು ಕೊಟ್ಟಿದ್ವಿ. ಮತ್ತು ಗಣೇಶ್ ವಿದ್ಯಾಮಂದಿರ, ಗಣೇಶನ ದೇವಸ್ಥಾನ ಇದೆಯಲ್ಲ, ಮಿಡ್ಲ್ ಸ್ಕೂಲ್ ಜಾಗ ಸಂಬಂಧಪಟ್ಟ ದೇವಸ್ಥಾನ ಅದು. ಆ ಜಾಗದಲ್ಲಿ ಕಟ್ಕೊಂಡಿರೋದು, ಟ್ರಸ್ಟ್ ಮಾಡಿಕೊಂಡು ಅದರದ್ದು ಒಂದು ಖಾತೆ ರದ್ದು ಮಾಡೋಕ್ಕೆ ನಾವು RC ಕೋರ್ಟಲ್ಲಿ ಹಾಕ್ತೀವಿ, ರೀಜನಲ್ ಕಮಿಷನರ್ ಆಫೀಸ್ ಬೆಂಗಳೂರಲ್ಲಿ ಥ್ರೂ BEO ಮುಖಾಂತರ. ಅಲ್ಲಿ ಆ ಖಾತೆ ರದ್ದು ಮಾಡೋ ವಿಷಯದಲ್ಲಿ ಸ್ಟೇ ಮಾಡಿ ಅವ್ರಿಗೆ ಇವ್ರಿಗೆ ಆದೇಶ ಕೊಡ್ತಾರೆ. ಏನಂತ ಆದೇಶ ಕೊಡ್ತಾರೆ? ಅದನ್ನು not to alienate, ಯಾರಿಗೆ ಆಗಲಿ ಪರಭಾರೆ ಮಾಡಬಾರ್ದು, ಮತ್ತು ಖಾತೆ ವಹಿ ಬುಕ್ಕಲ್ಲಿ ಅದನ್ನು ಎಂಟ್ರಿ ಮಾಡಬೇಕು, ಅದು ಎಂಟ್ರಿ ಮಾಡಬೇಕು. ಮತ್ತು BEO ಇವರು ಕಮಿಷನರ್ ಜಾಯಿಂಟ್ ಸರ್ವೆ ಮಾಡಿ ಅದ್ರ ಬಗ್ಗೆ ಕಂಪ್ಲೀಟ್ ವಿವರಗಳನ್ನು 2 ತಿಂಗಳ ಕಾಲಾವಧಿಯಲ್ಲಿ ಇವ್ರು ಕೊಡಬೇಕು RC ಕೋರ್ಟ್ಗೆ. ಇವರು 2 ತಿಂಗಳಾಯ್ತು, 4 ತಿಂಗಳಾಯಿತು, ಕೊಡಲ್ಲ ಇವ್ರು. ನಾನು ಮತ್ತೆ ಅದ್ರ ಬಗ್ಗೆ ನಾನು ಅರ್ಜಿ ಹಾಕ್ತೀನಿ. ಆವಾಗ ಲೋಕಾಯುಕ್ತದಲ್ಲಿ ಕಂಪ್ಲೇಂಟ್ ಕೊಟ್ಟ ಮೇಲೆ ಅವರಿಂದ ಡೈರೆಕ್ಷನ್ ಬಂದ ಮೇಲೆ ಆತನು ಆವಾಗ ಎಂಟ್ರಿ ಮಾಡಿ ಅವ್ರು ಕಳಿಸ್ತಾರೆ. ಅವ್ರು ನನಗೆ ರಿಪೋರ್ಟ್ ಕಳಿಸ್ತಾರೆ. ಯಾಕೆ ಈ ರೀತಿ ಇಂಥ ಖಾತೆ ಮತ್ತೆ ಪುಣ್ಯಾತ್ಮ ಆತ್ಮ ಇದು ಬೇರೆ ಮಾಡಿದ್ದಾರೆ. ಈ ಸುತ್ತು ಇವನು ಕಮಿಷನರ್ ಅನ್ಬೇಕಾ ಏನು ಆಫ್ ಕೌನ್ಸಿಲ್ ವೆಂಕಟರಮಣಪ್ಪ ಅಂತೇಳಿ ಒಂದು ಸಂಬೋಧನೆ ಮಾಡ್ತಾರೆ. ಏನು ಆಫ್ ಕೌನ್ಸಿಲ್ ವೆಂಕಟರಮಣಪ್ಪ ಅಂದ್ರೆ ನನಗೇನು ಅರ್ಥ ಆಗಿಲ್ಲ ಅಂತ ಏನು ಅಂತ ಹೇಳಿ. ಏನು ಭಾಷೆಯಲ್ಲಿ ಇದೇನು ಅಂತ. ಭಾರತ ಸಂವಿಧಾನದಲ್ಲಿ half councillor, half MLA, half MP ಅನ್ನೋದು ಯಾವುದಿಲ್ಲ. ಬಹುಶಃ ಅದನ್ನು ಒಂಥರ ಹೀಯಾಳಿಸೋ ರೀತಿಯಲ್ಲಿ ನಾನು ಸೀನಿಯರ್ ಸಿಟಿಸನ್ನು, ನಾನು ಎಕ್ಸ್ ಕೌನ್ಸಿಲರು, ಮತ್ತು ಜಿಲ್ಲಾ ಯೋಜನಾ ಸಮಿತಿ ಎಲೆಕ್ಟೆಡ್ ಮೆಂಬರ್ ನಾನು, not selected. ಈ ರೀತಿಯಾಗಿ ನನಗೆ ಒಂದು ಪ್ರತ್ಯೇಕ ಒಂದು ಅಧಿಕಾರ ಇದೆ. ಆ ಅಧಿಕಾರದ ಇವತ್ತು ಮಾಜಿ ಆಗಿರ್ಬೋದು. ನಾನು ಮಾಜಿ ವೆಂಕಟರಮಣಪ್ಪ ಅಷ್ಟೇ ಅಂದರೆ ಆ ವೆಂಕಟರಮಣಪ್ಪ ಅಲ್ಲ, ಅದು ಗೊತ್ತಿಲ್ಲ, ವ್ಯಂಗ್ಯವಾಗಿ ಮಾತಾಡಿದಾರೆ ಅಂತ. ದಯವಿಟ್ಟು ಅದು ಮುಂದಿನ ದಿವಸ ಅರ್ಥ ಆಗುತ್ತೆ. ನಮ್ಮನ್ನು ಮುಟ್ಟಿದ್ರೆ ಏನಾಗುತ್ತೆ ಅಂತೇಳಿ ಅದು ನಿಮಗೆ ಗೊತ್ತಿಲ್ಲ. ಪೇಪರ್ ನಾನು ಪತ್ರ ಮುಖಾಂತರ ಅದು ಹೇಳ್ತಾ ಇದ್ದೀನಿ. ಇನ್ನು ಮುಂದಕ್ಕೆ ಜಾಸ್ತಿ ಇದೆ. ಅದನ್ನು ಯಾರು ಯಾವ ರೀತಿಯಾಗಿ ಫೇಸ್ ಮಾಡ್ಕೊಂಡು ಬರುವಲ್ಲ, ಅದ್ರ ಬದಲು ನಾವು ಮಾಡ್ಕೊಳ್ತೀವಿ. ಅದು ಒಂದಿನ ಕಡೆ ಅಕ್ರಮ ಆಸ್ತಿಗಳನ್ನ ಅವ್ರ ಮುಖಾಂತರ ತೆರವು ಮಾಡಕ್ಕೆ ಬಂದಿದ್ದೇವೆ, ಧನ್ಯವಾದ ಅಂತ ಹೇಳ್ತಾರೆ. ಅಕ್ರಮ ಆಸ್ತಿಗೆ ತೆರವು ಮಾಡಬೇಕಾದ್ರೆ ಅದನ್ನು ಫಸ್ಟ್ ನಾವು ಕಂಪ್ಲೇಂಟ್ ಮಾಡಿರೋದು ಈ ಕ್ಷೇತ್ರ ಶಾಸಕರು ಮತ್ತು ಸಚಿವರಾದಂಥ MC Sudhakar ಸಂಬಂಧಪಟ್ಟ ಆಸ್ತಿಗಳ ಅಕ್ರಮ ದಂಡನೆ. ಒಬ್ಬ ಕಮಿಷನರು ತಗೋಬೇಕಾದ್ರೆ MLAಗೆ ಮತ್ತು ಮಿನಿಸ್ಟ್ರಿಗೆ ಯಾರಿಗೂ ಅಧಿಕಾರ ಇಲ್ಲ. ಕಮಿಷನರ್ ಅಷ್ಟು ಅಧಿಕಾರ ಸುಪ್ರೀಂ ಕೋರ್ಟ್ ನೀಡಿದೆ. ಒಬ್ಬ ಪೌರಾಯುಕ್ತರಿಗೆ ಸುಪ್ರೀಂ ಕೋರ್ಟ್ ಪ್ರತ್ಯೇಕವಾಗಿ ಅಧಿಕಾರ ನೀಡಿದೆ. ಏನಂತ? ಅನಾಥರೈಸ್ ಕನ್ಸ್ಟ್ರಕ್ಷನ್ಸು, ಅನಾಥರೈಸ್ ಡಿವೈಸಸ್ಸು ಎಲ್ಲಿ ಏನಿದ್ರು ತೆರವು ಮಾಡ್ಬೋದು. ಇಂಡಿಪೆಂಡೆಂಟ್ ಪವರ್ಸ್ ಅದು ನಿಮಗೆ. ಆದರೆ ಆತ ಕೆಲಸ ಮಾಡ್ತಾ ಇಲ್ಲ. ಫಸ್ಟ್ ಮಾಡಬೇಕಾದ್ರೆ ಆ ಕೆಲಸ ಮಾದರಿ ಆಗಬೇಕಾದ್ರೆ, ಚಿಂತಾಮಣಿ ಮಾದರಿ ಆಗಬೇಕಾದ್ರೆ ಕ್ಷೇತ್ರ ಶಾಸಕರು ಮತ್ತು ಸಚಿವರು ತುಂಬ ಕನಸು ಇದನ್ನು ಲಂಡನ್ ಮಾಡಬೇಕು, ಜಪಾನ್ ಮಾಡಬೇಕು, ಅಮೇರಿಕಾ ಮಾಡಬೇಕು ಅಂತ. ಫಸ್ಟ್ ಅವರು PCR complex ಏನು ಎನ್ಕ್ರೋಚ್ಮೆಂಟ್ ಇದೆ ಸರ್ಕಾರಿ ಆಸ್ತಿ, ಅದನ್ನು ಈ ಫುಟ್ಪಾತ್ ಬೆಂಗಳೂರು ರೋಡ್ ಮಾಡೋದು, ಬೇಲೂರು ರೋಡ್ ಮಾಡೋದು, ಈ ಸಿಡ್ಡಾಟ್ ರೋಡ್ ಮಾಡೋದು, MG road ಮಾಡಬೇಕಾಗಿಲ್ಲ. ಅಲ್ಲೇ ಅದನ್ನು ತೆರವು ಮಾಡಿಸ್ಬೇಕು ಮೊದಲು. PCR complex ಹತ್ರ ಇವ್ರಿಗೆ MG ರಸ್ತೆಯಲ್ಲಿ ದಿಕ್ಕಿಲ್ದಂಗೆ ಯಾರು ಏನು ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ತೆರವುಗೊಳಿಸ್ಕೊಂಡು ಬರ್ತಾ ಇದ್ದಾರೆ. ಅವರಷ್ಟು ಇವರು ವಾರ್ನಿಂಗ್ ಕೊಟ್ಟಿದ್ದಾರೆ, ಕೋರ್ಟ್ಗೆ ಹೋಗಿದ್ದಾರೆ, ಅಲ್ಲಿಗೂ ತೆರವು ಮಾಡ್ತಾ ಇಲ್ಲ. ಪಾಪ ಇವ್ರು ಯಾಕೆ ತೆರವು ಮಾಡ್ತಾ ಇಲ್ಲ? ಇದು ಮಾಡಬಾರ್ದು. ಅನಾಥರೈಸ್ ಆಕ್ಯುಪೆಂಟ್ಸ್ನ ಅನಾಥರೈಸ್ ಏನಿದ್ರೆ ಅಕ್ರಮ ಏನನ್ನ ಯಾರನ್ನ ಇದು ಮಾಡ್ಕೊಂಡ್ರೆ ಅದು ತೆರವು ಮಾಡೋ ಅಧಿಕಾರ ಫಸ್ಟ್ ಪ್ರೈಮರಿ ಇರೋದು ಪೌರಾಯುಕ್ತರಿಗೆ. ಆ ಕೆಲಸ ಅದನ್ನು ಮಾಡ್ಬಾರ್ದು, ಅದು ಮಾಡ್ತಾ ಇಲ್ಲ. ಅದನ್ನು ಕಂಪ್ಲೇಂಟ್ ಮಾಡಿದ್ವಿ. ಮತ್ತು ಕಿಶೋರ್ ವಿದ್ಯಾಭಾರತಿಯಲ್ಲಿ ಈ ರಾಜಕಾಲುವೆಗೆ ಸಂಬಂಧಪಟ್ಟಂಗೆ ಬೆಟ್ಟದ ಮೇಲಿಂದ ಸುಮಾರು ನೀರು ಕಾಲುವೆ ಮುಖಾಂತರ ಕಿಶೋರ್ಪುರದಲ್ಲಿ ಕಾಲುವೆ ಮುಖಾಂತರ ಇದಕ್ಕೆ ಹೋಗುತ್ತೆ. ಎಲ್ಲಿಗೆ? ಮಾಳಪಲ್ಲಿ ಕೆರೆಗೆ. ಮಾಳಪಲ್ಲಿ ಕೆರೆ ಮುಖಾಂತರ ಸಂಸಟ್ಟಳ್ಳಿ, ಸಂಸಟ್ಟಳ್ಳಿಯಿಂದ ಗೋಪಸಂದ್ರ ಮತ್ತು ಬೂರ್ಮಾಪಲ್ಲಿ, ಈ ರೀತಿಯಲ್ಲೂ ಮುದುವಾಡಿ ಕೆರೆವರೆಗೂ ಹೋಗುವಂಥ ಒಂದು ಕಾಲುವೆಗಳ ಸಂಪರ್ಕ ಇರುವಂಥ ಒಂದು ಇದು ರಾಜಕಾಲುವೆಗಳಿರುವಂಥದ್ದು. ಅದು ಸುಮಾರು 12 ವರ್ಷದ ಮೇಲೆ ಕೇಸ್ ನಡೀತಾ ಇದೆ. ಅದ್ರ ಬಗ್ಗೆ ನ್ಯಾಯಾಲಯದಲ್ಲಿರೋ ಪ್ರಕರಣ ಇತ್ಯರ್ಥಪಡಿಸೋಕ್ಕೆ ಇವ್ರದ್ದು ಒಂದು ಕ್ರಮ ಇರುತ್ತೆ. ಇವ್ರು ವಹಿಸ್ಬೇಕು, ಅವರು ಇವ್ರು ಇಂಟ್ರೆಸ್ಟ್ ತಗೋಬೇಕು. ಆ ಕೆಲಸ ಅವ್ರು ಮಾಡಲಿಲ್ಲ. ಅದು ತಪ್ಪು ಮಾಡಿದ್ರು ಅಂತೇಳಿ ನಾನು ಅವ್ರಿಗೆ ಕ್ವಶನ್ ಮಾಡಿದ್ದೀನಿ, ಹೈಕೋರ್ಟಲ್ಲಿ ಮಾಡಿದ್ದೀನಿ ಮತ್ತು ಲೋಕಾಯುಕ್ತದಲ್ಲಿ ಮಾಡಿದ್ದೀನಿ. ಅಲ್ಲಿ ಕಿಶೋರ್ ವಿದ್ಯಾಭವನದಲ್ಲಿ 6.25 ಕುಂಟೆ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ದಾರೆ. ಅದು ರಾಜಕಾಲುವೆ.
ಮತ್ತು ಖಾತಾನು ಮಾಡಿಕೊಂಡಿದ್ದಾರೆ. ಆ ರದ್ದು ಪಡ್ಬೇಕಂತ ನಾವು DC ಕೊಟ್ಟು, PD ಕೊಟ್ಟಿದ್ದೀವಿ, RC ಕೊಟ್ಟಿದ್ದೀವಿ. ಅದನ್ನು ಕೆಲಸ ಮಾಡಿಲ್ಲ. ನೋಟಿಸ್ ಕೊಡಬೇಕಾದ್ರೆ ಕೊಟ್ಟಿಲ್ಲ. ಇಂಜಿನಿಯರ್ ಕಮಿಷನರ್ ನೋಟಿಸ್ ಕೊಟ್ಟಿರ್ತಾರೆ, ಅನೌಥರೈಸ್ಡ್ ಆಕ್ಯುಪೇಷನ್ ತೆರವು ಮಾಡಬೇಕಂತೇಳಿ ಯಾವುದೋ ಒಂದು ಸೆಕ್ಷನ್ ಪ್ರಕಾರ 45 ದಿವಸಕ್ಕೆ ಒಂದೇ ನೋಟಿಸ್ ಕೊಟ್ಬಿಡ್ತಾರೆ. ಅದು ತಪ್ಪು, ಕೊಡಬಾರ್ದು. ಆತ ತಪ್ಪು ಮಾಡಿದ್ದಾನೆ, ನೀವು ಸರಿ ಮಾಡಿ, ಈ ನೋಟಿಸ್ನ ಚೇಂಜ್ ಮಾಡಿ, ಲೀಗಲ್ ಒಪಿನಿಯನ್ ತಗೊಂಡು ನೀವು ಈ ರೀತಿ ಇದು ಮಾಡಿ ಅಂತೇಳಿ ನಾವು ಅವ್ರಿಗೂ ಒಂದು ಸುಮಾರು ಸಲ ನಾವು ಲೆಟ್ರ್ ಮಾಡಿದ್ವಿ, ಆತ ಅದನ್ನು ಕನ್ಸಿಡರ್ ಮಾಡಲಿಲ್ಲ. ಅದ್ರ ಬಗ್ಗೆ ಆ ರಾಜಕಾರಣದ ಬಗ್ಗೆ ಒಂದು ಚೂರು ಕಿಂಚಿತ್ತು ನಾನು ಯಾವ ಕ್ರಮನೂ ವಹಿಸಿಲ್ಲ. ನಾನು 6 ಐಟಮ್ ನಾನು ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿದ್ದೀನಿ. ಯಾವ ಕಂಪ್ಲೇಂಟಲ್ಲೂ ಯಾವ ಒಂದು ಪಾಯಿಂಟಲ್ಲೂ ಆತನು ಯಾವುದೇ ರೀತಿಯ ಕ್ರಮ ವಹಿಸಿಲ್ಲ, ವಹಿಸಿಲ್ಲ, ವಹಿಸಿಲ್ಲ. ಈತನು ಪೊಲೀಸ್ ಪೇದೆ ಆಗಿರ್ತಾರೆ ಪಾಪ, ಒಂದು ರಿಸರ್ವೇಷನ್ ಇದ್ರೆ. ತಾರೀಕು 29/11/2025 ಶನಿವಾರ JDS ಪಕ್ಷದ ಬೆಳ್ಳಿ ಹಬ್ಬದ ನಿಮಿತ್ತ ಪೂರ್ವಭಾವಿ ಸಭೆ ಕರೆದಿದ್ದೀವಿ. ಇಲ್ಲ ಪೂರ್ವ ಸಭೆಗೆ ನಮ್ಮ ನಾಯಕರು ಕಾರ್ಯಕರ್ತರೆಲ್ಲ ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಿಕಾ ಮಾಧ್ಯಮದವರು ತಾವು ಆಗಮಿಸಿದ ತಮಗೆ ಪ್ರತ್ಯೇಕವಾಗಿ ಸ್ವಾಗತ ಕೊಡ್ತಾ ಇದ್ದೀವಿ. ಏನು ಕಾರ್ಯಕ್ರಮ ಅಂದರೆ, ಶನಿವಾರ 29ನೇ ತಾರೀಕು JDS 25 ವರ್ಷ ಪೂರೈಸೋದ್ರಿಂದ ಬೆಳ್ಳಿ ಹಬ್ಬದ ಕಾರ್ಯಕ್ರಮ. ಆ ಒಂದು ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜನ ಸೇರಬೇಕು ಅನ್ನೋ ಉದ್ದೇಶದಿಂದ ಈ ಪೂರ್ವಭಾವಿ ಸಭೆ ನಾವು ಕರೆದಿದ್ವಿ. ನಮ್ಮ JDS ನಾಯಕರಾದಂಥ JK ಕೃಷ್ಣಾರೆಡ್ಡಿಯವರ ಅನುಪಸ್ಥಿತಿಯಲ್ಲಿ ನಾವು ಈ ಒಂದು ಸಭೆ ಕರೆದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮನ್ನು ಆಹ್ವಾನಿಸಿದ್ದೀವಿ. ತಮ್ಮ ಮುಖಾಂತರ ಇಲ್ಲಿ ಬರದೇ ಅಂತ ನಮ್ಮ ಕಾರ್ಯಕರ್ತರು ಯಾರನ್ನಾಗಲಿ ನಾಯಕರಾಗಲಿ 29ನೇ ತಾರೀಕು ಬೆಳಗ್ಗೆ 10 ಗಂಟೆಗೆ ಕೋಲಾರ ರಸ್ತೆಯಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪ್ರತ್ಯೇಕ ಪೂಜೆ ಇದೆ. ಆ ಪೂಜೆ ಮುಗಿಸ್ಕೊಂಡು ರೋಡ್ ಕ್ರಾಸ್, ಅಲ್ಲಿಂದ ಕೋಲಾರ ಕ್ರಾಸು, ಕೋಲಾರ ಕ್ರಾಸಿಂದ ಚೇಳೂರು ಸರ್ಕಲ್ಲು, ಚೇಳೂರು ಸರ್ಕಲಿಂದ ಕಾರ್ ಸ್ಟ್ಯಾಂಡು, ಮತ್ತು ತಾಲೂಕು ಆಫೀಸ್ ಸರ್ಕಲ್ಲು, ಅಲ್ಲಿಂದ PCR complex, ಜೊತೆಗೆ ಅಲ್ಲಿಂದ ಗಜಾನ ಸರ್ಕಲ್, ಮತ್ತು ಈ ಪಂಪ್ ಹೌಸ್ ಆಪೋಸಿಟ್ ನಮ್ಮ ರೆಡ್ಡಪ್ಪನವರ ಕಲ್ಯಾಣ ಮಂಟಪ ನಡೀತಾ ಇದೆ, ಹೊಸದಾಗಿದೆ. ಇಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಕ್ಷದ ನಾಯಕರು, ಕಾರ್ಯಕರ್ತರು ಆಗಮಿಸಬೇಕು ಈ ಪತ್ರಿಕಾ ಮುಖಾಂತರ ನಾವು ಅವ್ರನ್ನ ಕೋರ್ಕೊಳ್ತಾ ಇದ್ದೀವಿ. ಅದೇ ಇದನ್ನು ನಾನು ಕಂಪ್ಲೇಂಟ್ ಮಾಡಿರೋದನ್ನು ಅಂಗಡಿಗಳಿಗೆ ಇದು ಸಂಬಂಧಪಟ್ಟ ಇದೆಲ್ಲ ಆಕ್ಷನ್ ಮಾಡಿ, ಪಬ್ಲಿಕ್ ಆಕ್ಷನ್ ಮಾಡಬೇಕಾಯ್ತು, ನೋಟಿಫಿಕೇಶನ್ ಹಾಕಿ ಪೇಪರ್ ನೋಟಿಫಿಕೇಶನ್ ಅದು ಮಾಡ್ದಿರ ಇವ್ರಿಗೆ ಈ ರೀತಿ ಸವಲತ್ತು ಕೊಡೋಕೆ ನೀನು ಹೋಗಿ ಬಾಗಿಲು ಹಾಕ್ಬಿಡ್ತಾರೆ ಬಡವ್ರಿಗೆಲ್ಲ. ಅದೇ ರೀತಿ ಅದನ್ನು ಖಾಲಿ ಮಾಡ್ಸೋಕ್ಕೆ ಶಕ್ತಿ ಇಲ್ವಾ? ಅದು ಖಾಲಿ ಮಾಡಿಸ್ಬೋದಾಯ್ತಲ್ಲ ರಿಯಾಕ್ಷನ್ಗೆ.
ಅದೊಂದು ಇವಾಗ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಅಂತೇಳಿ ಇಲ್ಲಿ ಎಕ್ಸ್ಟೆನ್ಷನ್ ಲೋಕ ಓಡಿಸ್ತಾ ಇದೀಯಾ? ಇದು ನಾವು ಕಂಪ್ಲೇಂಟ್ ಕೊಟ್ಟಿರೋದಲ್ಲ, ಇವೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ. ಕಿಶೋರ್ ದೇವ್ ಓಡಿ ಓಡಿ ಕಿಶೋರ್ ಇದ್ದ ಬಂದ್ರೆ ಆರು ಕಾಲು ಕುಂಟೆ ಅಕ್ರಮ ಆಗಿದ್ದಾರೆ, ಅದು ಅಕ್ರಮ ಖಾತಾ ಮಾಡ್ಕೊಂಡಿದ್ದಾರೆ. ಕೊಟ್ಟು ಕಂಪ್ಲೇಂಟ್ ಇದೆ, ನಿಮಗೂ ಕೊಡ್ತೀನಿ. ಫಸ್ಟ್ ಅಲ್ಲಿಂದ ಸ್ಟಾರ್ಟ್ ಮಾಡಿ, ಅಲ್ಲಿ ಸ್ಟಾರ್ಟ್ ಮಾಡಿಕೊಂಡು ಚಿಂತಾಮಣಿ ಇನ್ನೂ ಇದ್ನು 5 ವರ್ಷ ಅಲ್ಲ 10 ವರ್ಷ ಇರಬೇಕು ಕೊಂಡಾಗಿಲ್ಲ ಇದ್ದು ಎಲ್ಲ ಕ್ಲಿಯರ್ ಮಾಡಬೇಕು. ಅನಾಥ ಜನ ಇದೆಯೋ ನಮ್ಮ ನಾಯಕರ ಕಾರಣ ಇರಲಿ ಬಿಡಿ, ಪರವಾಗಿಲ್ಲ, ನಾವು ಅದಕ್ಕೆ ಸರ್ ಇದಾಗಿರ್ತೀವಿ. ನಾವೇನು ಸುಧಾಕರ್ ಆಸ್ತಿ ಬಿಡಿ ಅಂತ ಹೇಳಿ ಕೊಟ್ಟಿಲ್ಲ. ನಾವು ಅಕ್ರಮ ಆಸ್ತಿಗಳು ಯಾರು ಹಾಕೊಂಡಿದ್ರೆ ಅವ್ರದ್ದೆಲ್ಲ ತೆರವು ಮಾಡಬೇಕು ಕೊಟ್ಟಿದ್ವಿ. ಇವಾಗ ಅಲ್ಲಿ ಕೊಟ್ಟಿದ್ವಲ್ಲ, ಕೆಲವೆಲ್ಲ ಈಗಿಂದ ನಾವು ಕೋರ್ಟ್ ಕೇಸ್ ನಡೀತಾ ಇದೆ. ಇದ್ಕೊಂಡು ಉಲ್ಬನ್ನಿ ಆಯಿತು, ಅದಾಯ್ತು, ಇನ್ನೊಂದಾಯಿತು, ಥಿಯೇಟ್ರದ್ದಾಯಿತು, ವಕೀಲ್ಗೆ ಆಸ್ತಿ ಕೊಟ್ಟಿದ್ದೀವಿ, ಅದನ್ನು ಬೇರೆ ಖಾತಾ ಮಾಡಿದ್ರು, ಈ ಸೊತ್ತು ಮಾಡಿದ್ದಾರೆ ಚೌಡರೆಡ್ಡಿ ಹೆಸರಿಗೆ. ವಕೀಲ್ಗೆ ಸಂಬಂಧಪಟ್ಟದ್ದು ಅದು, ಬಡ ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟ ಆಸ್ತಿ ಅದು, ಪುರಸಭೆ ನೀಡಿರೋದು ಅವ್ರದ್ದೇ ಆಸ್ತಿ ಎಲ್ಲ. MC R ಕಲ್ಯಾಣ ಮಂಟಪ ಇಟ್ಕೊಂಡಿದ್ರು, ಬಾಡಿಗೆ ಸಂಪಾದಿಸಿದ್ರೆ ಅವ್ರ ಹೆಸರಿಗೆ ಇದನ್ನ ಈ ಸೊತ್ತು ಮಾಡಿಕೊಡ್ತಾನೆ. ಅದೇ ನಿಮ್ಮ ಜನ ಎತ್ಕೊಂಡು ಹೋಗಿ ಈ ಸೊತ್ತು ಮಾಡ್ತಾನೆ ನೋಡೋಣ. ಇವಾಗ ಫಸ್ಟ್ ಅಲ್ಲಿಂದ ಸ್ಟಾರ್ಟ್ ಮಾಡಿ ಕಿಶೋರ್ ವಿದ್ಯಾಭವನದಿಂದ ರಾಜಕಾಲುವೆ ಎನ್ಕ್ರೋಚ್ ಮಾಡ್ಕೊಡೋದು 6 ಕಾಲು ಗುಂಟೆ ಇದೆ, ಅದು ಫಸ್ಟ್ ನಾಳೆ ಬೆಳಗ್ಗೆ ಓಡಿಸ್ಬೇಕಿತ್ತು. ಈ ಸಾರ್ವಜನಿಕ ಕೆಲಸ ಮಾಡಿಸೋದಲ್ಲ, ಅಲ್ಲಿಂದ ಸ್ಟಾರ್ಟ್ ಮಾಡಿ ಇದನ್ನು. ಮತ್ತು ಒಳ್ಳೆ ಕಮಿಷನ್ ಅನ್ಸ್ಕೊಳ್ತಾರೆ. ಆದರ್ಶ ಇವಾಗ ನಮ್ಮ ಶಾಸಕರು ಆದಂಥ ಸಚಿವರಾದಂಥವ್ರು ತುಂಬ ಆದರ್ಶ ವ್ಯಕ್ತಿಗಳು, ಅವ್ರಿಗೆ ಮಾದರಿ ಆಗಿರ್ಬೇಕು, ಅವ್ರ ಹತ್ರ ಇರಬೇಕು, ಅದೇ ಕೆಲಸ ಮಾಡಬೇಕು. ಆ ಕೆಲಸ ಮಾಡಿ ತೋರಿಸ್ಬೇಕಂತೇಳಿ ನಾನು ಚಲಪತಿ ಅವ್ರಿಗೆ ನಾನು ವಿನಮ್ರದಿಂದ ಅವ್ರು ಬೇಡ್ಕೊಳ್ತೀನಿ. ಪಾಪ ಅದೇನು ನಾನು ಸೀನಿಯರ್ ಸಿಟಿಜನ್ ಆದರೂ ಪರವಾಗಿಲ್ಲ, ಅವ್ರು ಗೌರವ ಕೊಟ್ಟು ನಾನು ಬೇಡ್ಕೊಳ್ತೀನಿ ಅವ್ರಿಗೆ. ಇದೆಲ್ಲ ಕ್ಲಿಯರ್ ಮಾಡಬೇಕು, ಕ್ಲಿಯರ್ ಮಾಡಲಿ ಅಂತೇಳಿ ನಾನು ಬೇಡ್ಕೊಳ್ತಿರೋದನ್ನ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಕೋರ್ಟಲ್ಲಿ ಸ್ಟೇ ಆಗಿದೆ, ನಡೀತಾ ಇದೆ ಪ್ರಕರಣ. ಕೋರ್ಟಲ್ಲಿ ನಡೀತಾ ಇದ್ದ ಪ್ರಕರಣ ಅದನ್ನು ಯಾವುದೇ ರೀತಿಯಲ್ಲಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಆತನು ಕಮಿಷನರು ಇಲ್ಲ, ನನಗೆ ಬೇರೆ ಗೊತ್ತಿಲ್ಲ. ಯಾಕಂದರೆ ಪೊಲೀಸ್ ಇಲಾಖೆಯಿಂದ ಬಂದಿದ್ದಾನೆ, ಇನ್ನು ಪೊಲೀಸ್ ಪೇದೆನೇ ಅಂದ್ಕೊಂಡಿದ್ದಾರೆ, ಪುರಸಭೆ ಇದಕ್ಕಿನ್ನು ಹೊಂದ್ಕೊಂಡಿಲ್ಲ. ಪುರಸಭೆ ಕಾನೂನು ಪ್ರಕಾರ ಕೆಲಸ ಮಾಡೋದಿನ ಅದು ಗೊತ್ತಿಲ್ಲ. ಪೊಲೀಸ್ ಇಲಾಖೆಯಲ್ಲಿ ಹೆಂಗಿದ್ನೋ ಹಂಗೆ ಇದ್ದಾರೆ ಪಾಪ, ಇನ್ನ ಅದು ಇನ್ನೂ ಗೊತ್ತಿಲ್ಲ. ಪುರಸಭಾ ನಿಯಮ ಪ್ರಕಾರ ಕೆಲಸ ನಡಿಬೇಕು ಅಂತ. ಇದಾಯಿತು. ಒಂದು ವರ್ಣ ಇದಾಗುತ್ತೆ. ಎಕ್ಸಾಮ್ ಬರ್ದೇ ಗೊತ್ತಿಲ್ಲ ಪಾಪ, ಏನೋ ಮಾಡೋದಲ್ಲ. ಆ ಒಂದು ಇದ್ರ ಮೇಲೆ ಪೌರಾಯುಕ್ತರಾಗಿ ಸೆಲೆಕ್ಟ್ ಆಗಿದ್ದಾನೆ. ಭಾರತ ಸಂವಿಧಾನದಲ್ಲಿ ನಾವು ಅಂಬೇಡ್ಕರ್ ಕಲ್ಪಿಸಿದಂಥ ಒಂದು ಇದರಲ್ಲಿ ಮೀಸಲಾತಿಯಲ್ಲಿ ಪೊಲೀಸ್ ಪೇದೆ ಆಗಿರುವಂಥವನು ಇವತ್ತು ಪುರಸಭೆ ಪೌರಾಯುಕ್ತರಾಗಿದ್ದಾನೆ. ಆಗಿರೋರು ಸಂಸ್ಕಾರ ಇರಬೇಕು, ಮಾತಾಡಬೇಕಾದ್ರೆ ನಡಿಬೇಕಾದ್ರೆ ರೀತಿ ನೀತಿ. ಅವ್ರ ತಂದೆ ತಾಯಿಯವರು ನಮಗೆಲ್ಲ ತುಂಬ, ಅವ್ರ ಅಣ್ಣವರು ನಮ್ಮ ಸ್ನೇಹಿತರು ತುಂಬ ಒಳ್ಳೆಯವರು. ಈತನಿಗೆ ಆ ಸಂಸ್ಕಾರ ಆ ತಂದೆ ತಾಯಿ ಕಲಿಸಿದ್ರು ನನಗೆ ಗೊತ್ತಿಲ್ಲ, ಅದು ಕಲಿಸ್ಕೋಬೇಕಂತೇಳಿ ನಿಮ್ಮ ಮುಖಾಂತರ ಹೇಳ್ತೀನಿ. ಈ ಒಂದು ಕಂಪ್ಲೇಂಟ್ ಮಾಡಿ ಯಾವುದರಲ್ಲೂ ಆತನು ಸರ್ಕಾರಕ್ಕೆ ಯಾವುದೇ ರೀತಿಯಲ್ಲಿ ಪೌರಾಯುಕ್ತರಾಗಿ ಒಂದು ಮನವಿ ಸಹ ಮಾಡುವಿಲ್ಲ, ಕ್ರಮನ ವಹಿಸಿಲ್ಲ.
ಇದು ಈತನ ಬಗ್ಗೆ ನಾವು ಹೇಳ್ತಾ ಇರೋದು. ದಯವಿಟ್ಟು ಇನ್ನಾದರೂ ಮುಂದಕ್ಕೆ ಈತನು ಈ ಏನು ಮಾಡ್ಬೇಕಂತ ಇದ್ದಾನೋ ಅದನ್ನು ಸರಿಯಾದ ರೀತಿಯಲ್ಲಿ, ಆ ಎನ್ಕ್ರೋಚ್ಮೆಂಟ್ಸ್ ಇದೆಯಲ್ಲ, ತೆರವು ಮಾಡಬೇಕಲ್ಲ, ಎಲ್ಲಿಂದ ಬರಬೇಕು, ಎಲ್ಲಿಂದ ಮಾಡಬೇಕು ಅನ್ನೋದನ್ನು, ಏನೇನಿದೆ ಕಂಪ್ಲೇಂಟ್ಸು ಅದನ್ನು ನೋಡಿ ಆ ರೀತಿ ಆ ಕೆಲಸ ಮಾಡಲಿ. ನಾನು ಹೋಗಿ ಕಂಪ್ಲೇಂಟ್, ನಾನು ಕಂಪ್ಲೇಂಟ್ದಾರನಲ್ಲ, ಎಕ್ಸ್ಟೆನ್ಷನಲ್ಲಿ ಹೋಗಿ ಕನ್ಸರ್ವೇಷನ್ ಹೊಡಿ ಅಂತೇಳಿ ನಾನು ಹೇಳಿಲ್ಲ. ಆತ ಏನು ಹೇಳೋದಂದರೆ, ರಾಜಕೀಯವಾಗಿ ಯಾರೋ ಹೇಳಿದಾರೆ ಪಾಪ ಅವ್ರಿಗೆ. ಈ ರೀತಿ ಉಪಯೋಗಿಸ್ಕೊಂಡು ಅವ್ರನ್ನ ಒಂದು ಪಕ್ಷ ರಾಜಕೀಯ ಮಾಡಕ್ಕೆ ಬಂದಿದ್ದಾರೆ. ಯಾಕಂದ್ರೆ ಇವಾಗ ಕೌನ್ಸಿಲ್ ಬಾಡಿ ಇಲ್ಲ. ಇವಾಗ ಅದನ್ನೇನು ಬೇಕಾದ್ರೂ ಮಾಡ್ಬೋದು. 31 ಜನ ಕೌನ್ಸಿಲರ್ಸು ಅದು ಒಂದೇ ಕೆಲಸ ಮಾಡ್ತಾನೆ. ಕ್ಷೇತ್ರ ಶಾಸಕ ಕೆಲಸ ಮಾಡ್ತಾ ಇದ್ದಾನೆ, ಕೌನ್ಸಿಲ್ ಕೆಲಸ ಅದನ್ನೇ ಮಾಡ್ತಾ ಇದ್ದಾನೆ. ಯಾರು ಆ ರೀತಿಯಲ್ಲೆಲ್ಲ ಪಾಪ ಅಪ್ಪಿ ತಪ್ಪೆ ಈ ನಮ್ಮ ಬಗ್ಗೆ ಮಾತಾಡಿದ್ರೆ ಮಾತಾಡೋದು ಪರವಾಗಿಲ್ಲ, ಇನ್ನು ಮುಂದೆ ತಿದ್ಕೊಳ್ಳಿ ಅಂತ ಅಷ್ಟೇ ನಾನು ಹೇಳೋದು.
Handlooms silks and sarees, BVM ಕಲ್ಯಾಣ ಮಂಟಪದ ಎದುರು, ಶಿಡ್ಲಘಟ್ಟ ರಸ್ತೆ, ತಿಮ್ಮಸಂದ್ರ, ಚಿಂತಾಮಣಿ. ನಮ್ಮಲ್ಲಿ ಮದುವೆ ಮತ್ತು ಶುಭ ಸಮಾರಂಭಗಳಿಗೆ ಎಲ್ಲ ರೀತಿಯ ರೇಷ್ಮೆ ಸ್ಯಾರಿಗಳು ದೊರೆಯುತ್ತವೆ. Cotton, khadi, linen, tissue, brocade, semi silk sarees, soft silk saree, Venkatagiri sarees, Chirala sarees, fancy saree, West Bengal cotton saree, readymade suiting and shirting ದೊರೆಯುತ್ತದೆ. Raymonds, Siyaram cotton, khaddar, linen Raymonds. ಮದುವೆ ಮತ್ತು ಶುಭ ಸಮಾರಂಭಗಳಿಗೆ suits, blazer, sherwani, leather shoe, ಚಪ್ಪಲಿ, ಧೋತಿ ದೊರೆಯುತ್ತವೆ. ಆರಾಧನಾ ಬೋಟಿಕ್ಸ್. ನಮ್ಮಲ್ಲಿ ಎಲ್ಲ ವಿಧವಾದ ಬ್ಲೌಸ್ ಹಾಗೂ ಡ್ರೆಸ್ಗಳಿಗೆ ಬೋಟಿಕ್ ಹ್ಯಾಂಡ್ ವರ್ಕ್ ಹಾಗೂ ಮಿಷನ್ ವರ್ಕ್ ಮಾಡಿಕೊಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ: 9611567630, 9164299236ಗೆ ಸಂಪರ್ಕಿಸಬಹುದು. ರಂಗಾರಾವ್ ಅವರು ಸೌತ್ ಇಂಡಿಯಾದಲ್ಲೇ senior most experienced govt registered naturopathy ಡಾಕ್ಟರ್ಗಳಲ್ಲಿ ಒಬ್ಬರಾಗಿದ್ದಾರೆ. ಕೆಮಿಕಲ್ ಔಷಧಿ ಇಲ್ಲದೆ ರಿವರ್ಸಬಲ್ ಡಯಾಬಿಟಿಸ್ ಮತ್ತು ಬಿಪಿ ಚಿಕಿತ್ಸೆಗಳು ಪ್ರಾರಂಭವಾಗಿವೆ. ಎ ಟು ಝೆಡ್ ಚರ್ಮ ಮತ್ತು ಮರ್ಮ ವ್ಯಾಧಿಗಳು, ಕೀಲುವಾಯು, ಆಕ್ಸಿಡೆಂಟ್ ರಿಲೇಟಿವ್ ಹಳೆಯ ನೋವುಗಳು, ಬಿಳಿ ಮಚ್ಚೆಗಳು, ಕೂದಲು ಉದುರುವುದು, ಮೊಡವೆಗಳು, ಚರ್ಮದಲ್ಲಿನ ಗಡ್ಡೆಗಳಿಗೆ 100ರಷ್ಟು ಪರಿಹಾರ ಸಿಗಲಿದೆ. ಧೂಮಪಾನ, ಮದ್ಯಪಾನವನ್ನು 100%ರಷ್ಟು ಗುಣಪಡಿಸಲಾಗುವುದು. ವಿವರಗಳಿಗೆ.